ಐತಿ. ಮಾತನಾಡಿದರ ಮುತ್ತ ಬಡಿದರ ಮರಳಿ ಬರುವುದಿಲ್ಲ, ಅದು ಬ್ಯಾರೇನೇ ಐತಿ. ಸೀರೆ ಕೊಟ್ಟವರಿಗೆಲ್ಲ ನೀವು, ಸೀರೆ ಕೊಟ್ಟವರಿಗೆಲ್ಲ ನೀವು ನಾರ್ಯರ ತಿಳಿಬೇಡ್ರು, ಅದು ಬ್ಯಾರೇನೇ ಐತಿ. ದೊಡ್ಡ ದೊಡ್ಡ ಪ್ಯಾಟೆಗ ಕಿಸೆ ಹೊಡಿತಾರ, ದೊಡ್ಡ ದೊಡ್ಡ ಪ್ಯಾಟೆಗ ಕಿಸೆ ಹೊಡಿತಾರ, ಪೊಲೀಸರು ಹಿಡ್ದಿಲ್ರೋ, ಅದು ಬ್ಯಾರೇನೇ ಐತಿ. ಮಾತನಾಡಿದರ ಮುತ್ತ ಬಡಿದರ ಮರಳಿ ಬರುವುದಿಲ್ಲ, ಅದು ಬ್ಯಾರೇನೇ ಐತಿ, ಅದು ಬ್ಯಾರೇನೇ ಐತಿ, ಅದು ಬ್ಯಾರೇನೇ ಐತಿ.
ಛೇ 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 ಛೇ, ಸಾಕ್ ಸಾಕಾಗಿ ಹೋಗೈತ್ ನೋಡ್ರಿ ಯಪ್ಪ ಈ ಬರ್ಪ್ ಮಾರಿ ಉದ್ಯೋಗ ಅಂತೂ. ಅಲ್ರಿ ಅಲ್ರಿ, ಮುಂಜಾಳೆಯಿಂದ ಸಂಜೆ ತನ ಈ ಕೈಯಾಗ ಡಬ್ಬಿ ಹಿಡ್ಕೊಂಡು ತಿರ್ಗ್ಯಾಡಿದ್ರು ಒಂದೇ ಒಂದು ಬರಪ್ ಮಾರಿಲ್ರಿ ಯಪ್ಪ. ಅಕ್ಕವ್ರ, ಅಣ್ಣವ್ರ, ಕುಂತವ್ರ, ನಿಂತವ್ರ, ಬರ್ರಿ ಬರ್ರಿ ಬರ್ರಿ, ಒಂದೇ ಒಂದು ಸಾರಿ ನನ್ನ ಬೆಣ್ಣಿ ಬರಪ್ ತಿಂದು ನೋಡ್ರಿ, ಅವಾಗ ಗೊತ್ತಾಗ್ತೈತ್ರಿ ನಮ್ಮ ಬರ್ಪಿನ ಮಹಿಮಾ ಏನು ಅನ್ನೋದು.
ಹುಟ್ಟಿದಿ ನನಗಾಗಿಯೇ ಹುಡುಗಿ, ಬಿಡುತ್ತಿಲ್ಲ ನಿಂತೇನ ಚೋರನಾಗಿ, ಬೆನ್ನ ಹತ್ತಿ ಕೊಡ್ತೀನಿ ನಂತ ಕುಡುವ ನನಗಲ್ವತ್ತ, ಬೆನ್ನ ಹತ್ತಿ ಕೊಡ್ತೀನಿ ನಂತ ಕೊಡುವ ನನಗಲ್ವತ್ತ.
ಗಡಬಡಿಸಿ ನಾನು ಕೆಲ್ಸಕ್ಕ ಹೊಂಟ್ರ, ಗಡಬಡಿಸಿ ನಾನು ಕೆಲ್ಸಕ್ಕ ಹೊಂಟ್ರ, ನೋಡ್ತಾನ ಆಟೋ ಮಾವ ನನ್ನ, ನೋಡ್ತಾನು ಡ್ರೈವರ್ ಮಾವ, ನೋಡ್ತಾನ ಆಟೋ ಮಾವ ನನ್ನ, ನೋಡ್ತಾನು ಡ್ರೈವರ್ ಮಾವ. ಕಾಮಾವ जायला उशिरे जायला, कामाव जायला उशिरे जायला, बघते रिक्षावाला वाट माझे बघते रिक्षावाला, बघते रिक्षावाला वाट माझे बघते रिक्षावाला.
ಗುಬ್ಬಿ ಗುಡಿದಂಗ ಗುಡಿಸಲು ನಂದ, ಈ ಬಡವನ ಮನೆಗೆ ನೋಡಮ ಬಂದ, ನಿನ್ನ ಮಹಡಿಗೆಲ್ದ ನನ್ನ ಗುಡಿಸಲು ಚಂದ, ನನ್ನ ಪ್ರೀತಿಗೆ ಆಗ್ಬೇಡ. ನಿನ್ನ ಮಹಡಿಗೆಲ್ದ ನನ್ನ ಗುಡಿಸಲು ಚಂದ, ನನ್ನ ಪ್ರೀತಿಗೆ ಆಗ್ಬೇಡ.
ಹೊತ್ತೈತಿ ತಂಡಿ ಬಿಚ್ಚು ನಿನ್ನ ಗುಂಡಿ, ಎಷ್ಟರ ಆಯ್ತು ನಿನ್ನ ತಿಂಡಿ, ಬಿಡ್ತೀನಿ ಬಾಯ್ದಾಗ ಉಂಡಿ. ಹೊತ್ತೈತಿ ತಂಡಿ ಬಿಚ್ಚು ನಿನ್ನ ಗುಂಡಿ, ಎಷ್ಟರ ಆಟೋ ನಿನ್ನ ತುಳ್ತೀನಿ ಹುಡ್ತೀನಿ ಬಾಯ್ದಾಗ.
ಥಂಡಿ ಥಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್ನ. ಹರಿಯದ ಹುಡುಗರಿಗೆ ಮುದುಕರಿಗೆಲ್ಲ ಕೊಟ್ಟಿದಿ ಟೆನ್ಷನ್ನ. ಥಂಡಿ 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 ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್ನ. ಹರಿಯದ ಹುಡುಗರಿಗೆ ಮುದುಕರಿಗೆಲ್ಲ ಕೊಟ್ಟಿದಿ ಟೆನ್ಷನ್ನ.
शायद मेरी शादी का ख्याल दिल में आया है, शायद मेरी शादी का ख्याल दिल में आया है, इसीलिए मम्मी को तुमसे चाय के बुलाया है.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಯವ್ವಾ ನನ್ನ ಹೊಡೆದು, ಯವ್ವಾ ನನ್ನ ಹೊಡೆದೋದು ಎಲ್ಲ ನಾ ಯಾರಿಗೆ ಹೇಳಿ? ನಾನು ಎಷ್ಟು ದುಂಡು ದುಂಡನಿದ್ದು ನಾನು ಎಲ್ಲ ಹೊಡೆದೋದು. ಏಯ್ ಯಾವ್ಲೇ ಗೋಡೆಗಿನ ತಗಣಿ ಅಂತವನ ಏನಂತೈತಿ ನಿನ್ನ ಮೈನ?
ಏ ಹಳ್ಳಿ ಹುಡುಗಿ, ಅಷ್ಟ್ಯಾಕೆ ಚೀರಾಕತ್ತಿದ? ಏನು ಹೊಡಿತು ಅನ್ನೋದು ಸ್ವಲ್ಪ ನಿಂದ ಎಬ್ಬಿಸಿ ತೋರಿಸಿದ್ರೆ ಗೊತ್ತಾಗ್ತೈತಿ.
ಏನ ಎಬ್ಬಿಸ್ ತೋರ್ಸೋದು?
ನೀನೇ ಅಂದಲ್ಲ ನಂದು ಹೊಡಿತು ಅಂತೇಳಿ.
ಏಯ್ ನಂದೇನು ಹೊಡಿತೈತ ಮೂಳ? ನೀ ಬಂದು ಹಾಯ್ದೆಲ್ಲ ನನ್ನ ಬುಟ್ಟೆಗಿನ ಹಣ್ಣೆಲ್ಲ ಹೊಡೆದೋದುವಲ್ಲ.
ಹೋಗೋ ನಿನ್ನ ಕೊಡಿ, ಬುಟ್ಟ್ಯಾಗಿನ ಹಣ್ಣು ಹೊಡೆದಿದ್ದಕ್ಕ ಇಷ್ಟು ಲಂಪಾಟ್ ಮಾಡಾಕತ್ತಿದಿ. ಅಚಾನಕ್ ನಿಂದು ತಳಗಿಳ ಹೊಡೆದಿತ್ತಪ್ಪ ಅಂದ್ರೆ ನಮಗೆ ನೀ ಊರಾಗ ಇರೋ ಬಿಡಂಗ್ ಕಾಣ್ತೈತೆ. ಈ ಊರೇ ಬಿಡಿಸಿ ಓಡಿಸ್ತಿದ್ದಿ ಅಂದಂಗ ಆತು.
ಏಯ್ ನೀ ಏನೇ ಮಾತಾಡಿ ಜಂಪ್ ಹೊಡಿಬೇಡಿ ಇಲ್ಲಿಂದ ಮಗನ. ಮೊದಲು ನನ್ನ ಹಣ್ಣಿನ ರೊಕ್ಕ ಕೊಟ್ಟು ದಾಟು ಐದ್ನೂರು ರೂಪಾಯಿ. ಇಲ್ಲ ನಮ್ಮ ಅಪ್ಪ ಕರಿಬೇಕಾಗುತ್ತ, ಹುಷಾರ್.
ನೋಡಿ ಹುಡುಗಿ, ಮುಟ್ಟಿ ಮುಟ್ಟಿ ಹೊಡೆದಿಲ್ಲ ನಾ ನಿನ್ನ ಹಣ್ಣ, ಮುಟ್ಟಿ ಹೊಡೆದಿಲ್ಲ ನಾ ನಿನ್ನ ಹಣ್ಣ, ನಿಮ್ಮಪ್ಪ ಯಾರಂತ ಕರೆಸಬೇಕಿಲ್ಲಿ.
ನಮ್ಮಪ್ಪ ಕಾಲಾಗ ಕುಂಟದನ, ಬಾಯಾಗ ಬಂಟದನ, ನೋಡಕ ಕಣ್ಣಿಲೆ ಕಪ್ಪದನ. ಮೊದಲು ರೊಕ್ಕ ಕೊಟ್ಟು ದಾಟ ಇಲ್ಲಿದ ಹೇಳ್ತೀನಿ.
ಬ ನೋಡು ಹುಡುಗಿ, ಅಪ್ಪನ ಮೇಲೆ ಇಟ್ಟಿದ್ದು ಬಹಳ ಜೀವ. ನಾನು ನೋಡ್ತೀನಿ ಅವನಿಗೆ ಒಂದು ಕೈನ ಕರೆಸ್ಬಿಡು ಇಲ್ಲಿ ಜಲ್ದಿ.
ನಮ್ಮಪ್ಪ ಏಯ್ ನಮ್ಮಪ್ಪ ನೋಡಿದ್ರ ನಡಗತಿ ಮೊದಲ ಮೊದಲ ನೀನು ನೋಡ. ನಮ್ಮಪ್ಪ ಒಂದ ಕೊಡದಂದ್ರ ಆಗತ್ತ ನಿನ್ನ ಬಣ್ಣ ಬದಲ. ಮೊದಲ ರೊಕ್ಕ ಕೊಟ್ಟು ದಾಟ ಇಲ್ಲಿಂದ.
ಹಕ್ಕ್ಯಾಗ ಸಗಣಿ ಗ್ವಾಡ್ಯಾಗ ತಗಣಿ, ಹಕ್ಕ್ಯಾಗ ಸಗಣಿ ಗ್ವಾಡ್ಯಾಗ ತಗಣಿ. ಮತ್ ನೀರಿಗೆ ಹೋದಂದ್ರೆ
ಏ ಹ್ಮ್
ನೋಡು ಹುಡುಗಿ, ನಾನ್ ನಿನಗೆ ಒತ್ತು ಏನಾರು ಹೇಳ್ತೀನಿ ಕೇಳು, ಒತ್ತು ನಿಮ್ಮ ಅಪ್ಪನ ಇಲ್ಲಿ ಕರೆಸ್ಬಿಡು.
ಒಟ್ಟೆ ನಮ್ಮಪ್ಪನ ಕರ್ಸ್ಬೇಕು.
ಒತ್ತು ಏನಾರ ಅಲ್ಲಿ ಒತ್ತು ನಿಮ್ಮ ಅಪ್ಪನ ಕರೆಸ್ಬಿಡು, ನಾನು ಅವ್ನು ಕೂಡ ಮಾತಾಡೋದು ಇವತ್ತ.
ನಮ್ಮಪ್ಪ ಅಂದ್ರೆ ಏನ್ ತಿಳ್ಕೊಂಡ?
ಏನ್ ಮಾಡಂಗ ನಿಮ್ಮ ಅಪ್ಪ?
ವಯಸ್ಸಿನಾಗ ಬಹಳ ದೊಡ್ಡವದನ, ಬುದ್ಧಿ ಒಳಗ ಬಹಳ ಶಾಣೆ ಅದನ ನಮ್ಮಪ್ಪ.
ಹಾ ಹಾ,
ಕೆಂಚಪ್ಪ ಅಂತ ನಮ್ಮಪ್ಪ.
ಹೋಗೋ ನಿನ್ನ ಮುಂಜಾಳ ಹೋಗ್ಲಿ, ನಾ ಎಲ್ಲಿ ನಿನಗೆ ಮುಖ್ಯಮಂತ್ರಿ ಮಗಳೇ ಮಾಡಿದ್ದು ಮಾರಾಯ.
ಅಂದ್ರ ನಮ್ಮಪ್ಪ ನಿನ್ ಪರಿಚಯ ಅದ ನೀನು?
ಪರಿಚಯ ಅಷ್ಟೇ ಯಾಕ ಕೊಡಿ, ನಿಮ್ಮ ಅಪ್ಪನ ಚೊಡ್ಡಿ ಚೊಡ್ಡಿ ದೋಸ್ತ ಇದ್ದಂಗ.
ಹ್ಮ್ ಅಂದ್ರ ನಮ್ಮಪ್ಪನ ಚಡ್ಡಿಯಾಗ ಕೈ ಆಡಿಸಿ ಎನ್ನೇನ್ ಮತ್ತ? ಆ, ಇರ್ಲಿ, ಹೋಗ್ಲಿ ಬಿಡು ಹುಡುಗ, ನಿಂದು ತಪ್ಪು ನಂದು ತಪ್ಪಾಗೈತಿ. ಏನ್ ಮರಕತ್ತಿ ನೀನ?
ನಾವು ಬರ್ಪ್ ಮಾರಾಕತ್ತೀವೋ ಬರ್ಪ.
ಬರಪ?
ಹಾ
ಹೆಂಗ್ ಹೆಂಗ್ ಕೊಡಕತ್ತಿ?
ನೋಡ್ ಹುಡುಗಿ, ಬೆಣ್ಣಿ ಬರ್ಪ್ ತಗೊಂಡೆಪ್ಪ ಅಂದ್ರ ಐದು ರೂಪಾಯಿಗೆ ಒಂದು, ಮತ್ತ ಹಾಲಿನ ಬರ್ಪ್ ತಗೊಂಡೆಪ್ಪ ಅಂದ್ರ ಮೂರು ರೂಪಾಯಿಗೆ ಒಂದು, ಮತ್ತ ನಮ್ಮ ಲೋಕಲ್ ಬ್ರ್ಯಾಂಡ್ ನೀರಿನ ಬರ್ಪ್ ತಗೊಂಡೆಪ್ಪ ಅಂದ್ರೆ ಎರಡು ರೂಪಾಯಿಗೆ ಒಂದು.
ಹ್ಮ್
ಯಾವ್ದು ಬೇಕು ಹೇಳು ಹುಡುಗಿ, ಸಟ್ಟನ ಕೊಟ್ಟು ಬಿಡ್ತೀನಿ.
ಏನಿಲ್ಲ ಹುಡುಗ, ಬಿಸಿಲಂತೂ ಬಾಳ ಐತಿ, ತಂಪಿದ್ದಿದ್ದು ಕೋಳಿದ್ದು ಬೆಣ್ಣಿ ಬರ್ಪ್ ಕೊಡು ಅಂದ.
ಹ್ಮ್ ಬೆಣ್ಣೆ ಬರಪ್ ಕೊಡ್ಲ?
ಹ್ಮ್
ಉದ್ದನ ಬೆಣ್ಣೆ ಬರಪ
ಅದ ಉದ್ದ ಐತೆ ಗಿಡ್ಡ ಐತೆ ನನಗೇನು ಗೊತ್ತಾ?
ಅಲ್ಲ, ನಮ್ ಬರಪ್ ಹೇಳ್ದೇವ್ ನಾವು ಹಿಂಗ ಅವನದು.
ಅವ ಹೆಂಗಿರ್ತಾವ ನಿನಗೆ ಗೊತ್ತಿರ್ತೈತಿ, ನಾ ಬರೇ ಕೊಡ ಅಂತ ಹೇಳಿನ ಅಷ್ಟೇ ಹೇಳು.
ಈಗ ನೋಡಿದ ಬಳಕ ತಿಳಿತೈತಿ ನಮ್ ಬರಪ.
ಆ, ಹೌದಲ್ಲ? ತ ತ ತ ತ ಏ ನಾನೇನ್ ಅವನ ಎಲ್ಲ ಕರ್ರಿಗಿ ಎಲ್ಲ ನೀರ್ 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 ಆಗೈತಿ ನಿಂದ.
ಹಾ, ಏನು ಮಾಡೋದು ಹುಡುಗಿ, ಬಿಸಿಲು ಬಾಳದ, ಕಾವಿಗಾಗಿ ನೀರು ನೀರು ನೀರಾಗ್ಯದ.
ಆಹಾ. ಏ ಬಾಳ ಚಲೋ ಐತಿ. ಹಂಗಾದ್ರ ನಿನ್ನ ಹೆಸರೇನ?
ನೋಡು ಹುಡುಗಿ, ನನ್ನ ಹೆಸರ ಹಕ್ಕ್ಯಾಗ ಸಗಣಿ ಗ್ವಾಡ್ಯಾಗ ತಗಣಿ, ನೀರಿಗೆ ಹೋಗಂದ್ರ ಊರಿಗೆ ಹೋಗ್ಕವ ಕಿಲಾಡಿ ಕಿಂಗು ಅಂತ ನನ್ನ ಹೆಸರ. ಅಂದಂಗ ನಿನ್ನ ಹೆಸರೇನ ಹುಡುಗಿ?
ನನ್ನ ಹೆಸರ ಗಿಳಿಯ ಬಣ್ಣ ಹಸಿರು, ಹಸಿರೇ ನನ್ನ ಉಸಿರು, ಉಸಿರೇ ನನ್ನ ಹೆಸರು, ನನ್ನ ಹೆಸರು ಮಲ್ಲಿ ಅಂತ. ಹ್ಮ್ ಹ್ಮ್ ಹ್ಮ್
ಹಂಗಂದ್ರೆ ಮತ್ತಾಕ್ ತಡಮಲಿ, ತಂಡ್ಯಾಗ ಮಾಡ್ಕೋ ಕಾವ, ನಿಮ್ಮಪ್ಪ ಕರಿತೀನಿ ನಾನು ಪ್ರೀತಿಯಿಂದ ಮಾವ ಅಂತ.
ಹಾ ಹಾ ಹೌದಾ? ಹಂಗಾದ್ರ ಒಗದೇ ಬಿಡು, ಮತ್ತ್ಯಾಕ ತಡ.
ಹೊಡಿ ಸವಗ್ಯಾಗ ಮಜ್ಜಿಗೆ.
ನಿನ್ನ ಮಾರಿ ನೋಡಂಗ ಆಗೈತಿ, ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ.
ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬರ್ತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕರೆ ಹೇಳೋದೇನ ಗೆಳತಿ, ಲಕ್ಷ ಕೊಟ್ಟು ಗೆಳ ಗೆಳತಿ. ಕರೆ ಹೇಳೋದೇನ ಗೆಳತಿ, ಲಕ್ಷ ಕೊಟ್ಟು ಗೆಳ ಗೆಳತಿ. ಅದು ರಾಮರ ನಮ್ಮ ಪ್ರೀತಿ.
ಒಂದು ಮಸಾಲೆ ದೋಸೆ ಪಾರ್ಸಲ್.
ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಅಂದ ಚಂದ ನೋಡಿಲ್ಲ ಗೆಳತಿ, ಮನಸ್ಸು ನೋಡಿ ಮಾಡಿನ ಪ್ರೀತಿ. ರೊಕ್ಕ ಬಂಗಾರ ಏನು ಬ್ಯಾಡ, ನಿನ್ನ ಪ್ರೀತಿ ಬಯಸೈತಿ.
ಅಂದ ಚಂದ ನೋಡಿಲ್ಲ ಗೆಳತಿ, ಮನಸ್ಸು ನೋಡಿ ಮಾಡಿನ ಪ್ರೀತಿ, ರೊಕ್ಕ ಬಗರ ಏನು ಬ್ಯಾಡ ನಿನ್ನ ಪ್ರೀತಿ ಪ್ರೀತಿ, ನಿನ್ನ ಬಿಟ್ಟು ನ್ಯಾಂಗ ಇರತಿ, ಹರ ಜೀವನ ನೀ ಹಂಗ ಕಳಿತಿ, ನನ್ನ ಬಿಟ್ಟು ನೀ ಹಂಗ ಇರತಿ, ಹರ ಜೀವನ ನೀ ಹಂಗ ಕಳಿತಿ, ನನ್ನ ಜೋಡಿ ಮಸ್ತೈತಿ.
ಎಗ್ ರೈಸ್ ತಿಂತೀರೇನು?
ಏ ಹುಡುಗಿ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವುದೈತಿ, ಏ ಹುಡುಗಿ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವುದೈತಿ. ಲಾ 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 ಲಾ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ತೆಗೆದು ನಿಮ್ಮ ಅವ್ವನ್ ತೆಗ್ದಿ. ಈ ಊರಾಗ ಬೆಣ್ಣಿ ಮರೋ ಸಿದ್ದಾಪನ ಮೊಮ್ಮ ಕೆಂಚಪ್ಪ ಅಂದ್ರ ಒಂದು ಕಿಮ್ಮತ್ತೈತಿ ಲೇ ಮಗನ. ಲೇ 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 ಕರ್ಮತಿ ಕೆಂಪೇನ್ ಮೊಮ್ಮಗನ. ಅಲ್ಲಿ ಸಾವ್ಕಾರ ಮನೆ ಹೋಗಿ ಕಾಲ್ ಒರ್ಸಿ ಕಾಲ್ ಮಾರಿ ಎಣ್ಣೆ ಹಾಕ್ ಬತ್ ಕಳ್ಸಿದ್ರ ಮಗನ. ಇಲ್ಲಿ ನನ್ನ ಮಗಳ ಜೋಡಿ ಏನ್ ಲೇ ನಿಂದು ಕೆಲಸ?
ಸಲಗಿಲ್ಲ ಅಜ್ಜ, ನಿನ್ನ ಮಗಳದಳ ಬಾಳ ಮಜಾ. ಅವನು ಕೂಡ ಸ್ವಲ್ಪ ಮಾತಾಡ್ಕೊಂತ ನಿಂತಿದ್ದೆ.
ಅಲ್ಲ ಮಗನ, ನನ್ನ ಮಗಳ ಜೋಡಿಗೆ ನಿನ್ ಮಜಾ ಮಾಡತ್ತಿದ್ಯಾ? ಒಂದು ಕೊಡಬಾರ್ದು ಕೊಟ್ಟನೆ ಅಂದ್ರ ಮಗನ ತಿತ್ತಿ ಕೆಸರ, ಒಂದು ಬಿಡಬಾರ್ದು ಬಿಟ್ನೆ ಅಂದ್ರೆ ಹಿಡಿತಿ ಮಗನ ಅವಸರ. ಇದು ಹೋಗ್ಬೇಕಾದಳು ಮಗನ ನನಗೆ ಆಸರ ಹಾಕಿ ಯಾಕೆ ಜೀವ ತಿನ್ನತ್ತಿದಿ?
ಏನು ಚಿಂತೆ ಮಾಡಬೇಡ್ರಿ ಯಜಮಾನ್ರ, ಬುಟ್ಟ್ಯಾಗಿನ ಹಣ್ಣು ಕೆಳಗೆ ಇಳಿಸಿ ವ್ಯಾಪಾರ ಮಾಡ್ಕೊಂತ ನಿಂತಿದ್ದಾರೆ, ಏನೂ ಮಾಡಿಲ್ರ ವಿನ.
ಏ ಯಪ್ಪ ಯಪ್ಪ, ಇವ್ರದರಲ್ಲಿ ಇವ್ರು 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 ಬಾಳ ಒಳ್ಳೆಯವರು ಯಪ್ಪ.
ಬಾಳ್ ಒಳ್ಳೆಯವ್ರ.
ಹಾ.
ಹಿಂಗೆ ಒಳ್ಳೆಯವ್ರ ಶಡ್ಡಿ ಹೋಯ್ತಾನ ಸಂಜಿಗೆ ಬಿಡಲ್ವ, ಬೆನ್ ಹತ್ತಬೇಡ ಒಂದು ಗೊತ್ತಿಲ್ಲ ನಿನಗ ಹೇಳಿಲ್ಲ.
ಅವನಿಂದ ಹೋಗಾಕ ನನ್ ತಲೆಗಿಲ್ ಕೆಟ್ಟೈತೇನ ಯಪ್ಪ?
ನೋಡವ್ವ ಮಲ್ಲಕ್ಕ, ನೀ ಹಣ್ಣಿನ ವ್ಯಾಪಾರ ಮಾಡು ಸಾಕಿನ ಮುಂದ.
ಹಾ. ಹಾ.
ಏನು ಆ ಲಪಾಂಗ್ ನನ್ನ ಮಗ ನಿನ್ ಏನ್ ನನ್ನ ಮಳ್ಳಿ ಮಳ್ಳಿ ನಡಾಡುವಂಕ ಮಾಡಿದ್ರ ನಂದೇನ್ ಗತಿ?
ಯಪ್ಪ, ಈಗಿನ ಕಾಲ್ ಬಂದಾಗ ಹೆಂಗಿರ್ಬೇಕು ಹೆಂಗಿರ್ಬಾರ್ದು ಅಂತ ನನಗೆಲ್ಲ ಗೊತ್ತೈತೆಪ್ಪ. ನಾ ನಿನ್ನ ಮಗಳು, ನಿನ್ನ ಮಾನ ಮರ್ಯಾದೆ ಕಳಿಲಾರ್ದಂಗ ನಾ ಹಂಗ ವ್ಯಾಪಾರ ಮಾಡ್ಕೋತ ಬಂದಿರ್ತೀನಪ್ಪ.
ನೋಡವ್ವ ಮಲ್ಲಕ್ಕ, ಕುಡುಗೋಲು ನಿನ್ನ ಕೈಯಾಗೈತಿ, ಕುತ್ತಿಗೆ ನಿನ್ನ ಕೈಯಾಗೈತಿ. ಸುಮ್ಮನೆ ಇದು ಹಣ್ಣಿನ ವ್ಯಾಪಾರ ಬಿಟ್ಟು ಚಂದ ಇರವ. ನಾನು ಸ್ವಲ್ಪ ಕೆಲ್ಸದ, ನಾವು ಹೋಗಿ ಬರ್ತೀನ.
ಆಯ್ತಾಯ್ತಾಯ್ತು. ಹ್ಞೂನಪ್ಪ, ಹೋಗ್.
ಹಣ್ಣಿನ ವ್ಯಾಪಾರ ಮಾಡಬೇಡ.
ಹಾ.
ಅವ ಹಣ್ಣು ಬರೀ ಹಿಚ್ಕಿ ಹಿಚ್ಕಿ ನೋಡ್ತಾನ, ತೋಳಂಗಿಲ್ಲ ಕುರ್ಸಾಲೆ ಬರೀ.
ಹೌದೇನ?
ಹಾ, ನೀ ಬಂದ್ಬಿಡು.
ಆಯ್ತು, ನಾ ಬರ್ತೇನೆ.
ಹಾ.
ಹಾ.
ಹೆಂಗದ ನಮ್ಮಪ್ಪ ಗೊತ್ತೈತಿಲ್ಲ ನಿನಗ?
ನಿಮ್ಮಪ್ಪ ಈ ಊರಾಗ ಮೆಕ್ಕಿದ ಮಗ ಅನವ.
ಹಾ ಹೌದಲ್ಲ?
ಈ ಊರು ಬಿಟ್ಟೆ ಮುಂದೆ ಊರಿಗೆ ಹೋಗ್ಯಾನವ.
ಮಜ್ಗಿ ಇವ ಹೆಂಗದನ ಹೆಂಗೆಲ್ತ ಇಡೀ ಊರ್ ಮಂದಿಗೆಲ್ಲ ಗೊತ್ತಾಗೈತಿ ಬಿಡ. ಅವ್ರ ಮಾತೇನ್ ಮನ್ಸಿಗೆ ಹಚ್ಕೋತಿ ಮಾಮ?
ಹಾ
ಈ ಹಾಲ್ನಾಗ ಎಪ್ಪ ಹಾಕಿ ಬಿಡು.
ಹಾಕೆ ಬಿಡು ಹೋಲಿ. ಹಾ.
ಹಾ ಹೋಗ್ಲೇ ಬಿಡ್ಲೆ.
ಹದಿನಾರದ ಹುಡುಗಿ ಬಂದಾಳ ಹದಕ, ಕೊಡ್ತೀನಿ ಆಟಳ ಪ್ರೀತಿಯ ಪದಕ. ಮೊದಲ ಜವರಿ ಮಣಕ ಬಂದರೆ ಬಾವಮ್ಮ ಹದಕ, ಮೊದಲ ಜವರಿ ಮಣಕ ಬಂದರೆ ಬಾವಮ್ಮ ಹದಕ. ಹದಿನಾರದ ಹುಡುಗಿ ಬಂದಾಳ ಹದಕ, ಹದಿನಾರದ ಹುಡುಗಿ ಬಂದಾಳ ಹದಕ, ಕಣ್ಣು ಹೊಡೆದು ಮೊದಲ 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 ಜವರಿ ಮಣಕ ಬಂದರೆ ಬಾವಮ್ಮ ಹದಕ, ಮೊದಲ ಜವರಿ ಮಣಕ ಬಂದರೆ ಬಾವಮ್ಮ ಹದಕ. ಹುಡುಗಿ ತಿಳಿಬೇಕ ನಿನ್ನ ಹುಡುಗ ಬಂದು ನಿಂತಿದ್ದೀನಿ ಕಣಕ, ಕುಡಿದು ಕೊಡುತ್ತಿದ್ದಿ ಟುಣು ಟುಣಕ, ಹುಡುಗಿ ಬಂದಿದ್ದೀನಿ ಹದಕ. ಕೂದಲ ಬಿಟ್ಟಿದ್ದೆ ಮೊಳಗಲ ತನಕ, ಕೂದಲ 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 ಬಿಟ್ಟಿದ್ದೆ ಮೊಳಗಲ ತನಕ, ಕಣ್ಣ ಹೊಡೆದು ಕಾಡತಿಯಾಗ. ಮೊದಲ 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 ಜವರಿ ಮಣಕ ಬಂದರೆ ಬಾವಮ್ಮ ಹದಕ. ಲಾಲ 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 ಲಾಲ. ರಾತ್ರಿಗೆ ಬಾರ ಪಾತರಿಗಿತ್ತಿ ಅಡಿವೆನ ಬೆಳ್ಳಕ್ಕಿ, ಮಣ್ಣೂರ ಜಾತ್ರೆಗ ಜರದರಿ ಡ್ರೇಸ ಉಟ್ಟುಕೊಂಡು ಬರುವಾಕಿ. ಲಾ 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 ಲಾ.